ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯ ಒಂದು ಚಿಕ್ಕ ಪ್ರೊಮೋವನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಮಂಗಳವಾರದ ಸಂಚಿಕೆಯಲ್ಲಿ ಏನು ನಡೀತು ಅನ್ನೋದನ್ನು ತಿಳ್ಕೊಂಬರೋಣ. ಇಲ್ಲಿ ಸಿಹಿ ಸ್ಕೂಲ್ನಲ್ಲಿ ಶಾಲೆಯ ವಾರ್ಷಿಕೋತ್ಸವ ತುಂಬಾ ಅದ್ಧೂರಿಯಾಗಿ ನಡೀತಾ ಇದೆ. ಇಲ್ಲಿಗೆ ಗೆಸ್ಟಾಗಿ ರವಿಚಂದ್ರನ್, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಬಂದಿದ್ದಾರೆ. ಇತ್ತ ರಾಮ್ ಕೂಡ ಗೆಸ್ಟಾಗಿ ಬಂದಿದ್ದಾರೆ. ಸಿಹಿಗಂತೂ ತುಂಬಾ ಮೆಮೊರೇಬಲ್ ಮೂಮೆಂಟ್ ಅಂತ ಹೇಳ್ತಾಳೆ. ಸೊ ಡಬಲ್ ಧಮಾಕ. ಸಿಹಿಗೆ ಇದೊಂದು ಸ್ವೀಟ್ ಮೆಮೊರೀಸ್. ಸಿಹಿ ತುಂಬಾ ಎಂಜಾಯ್ ಮಾಡ್ತಿರ್ತಾಳೆ, ತುಂಬಾ ಖುಷಿ ಪಡ್ತಿರ್ತಾಳೆ. ಯಾಕಂದರೆ ತಾನು ತುಂಬಾ ಇಷ್ಟಪಡೋ ರವಿ ಸರ್ ಹಾಗೂ ತನ್ನ ಕ್ಲೋಸ್ ಫ್ರೆಂಡ್ ಇಬ್ಬರು ಕೂಡ ಅಲ್ಲಿಗೆ ಬಂದಿರ್ತಾರೆ. ಇದನ್ನು ಸಿಹಿ ತುಂಬಾ ಎಂಜಾಯ್ ಮಾಡ್ತಾ ಇರ್ತಾಳೆ. ಹಾಗೆಯೇ ಸ್ಕೂಲಿನ ಸಮಾರಂಭದಲ್ಲಿ ಪ್ರೈಸಸ್ ಕೂಡ ಬರುತ್ತೆ. ಸಿಹಿ ಕೂಡ ತುಂಬಾ ಪ್ರೈಸ್ಗಳನ್ನ ತೊಗೊತಾಳೆ. ಹಾಗೆ ರವಿ ಸರ್ ಕೂಡ ಸ್ಟೇಜ್ ಮೇಲೆ ಮಾತಾಡ್ತಾರೆ. ಮಕ್ಕಳಿಗೆ ಸುಳ್ಳು ಹೇಳ್ಬಾರ್ದು ಅಂತ ಹೇಳ್ತಾರೆ. ಹೀಗಿರುವಾಗ ನಾನು ಸುಳ್ಳು ಹೇಳ್ಕೊಂಡೇ ಬಂದೆ. ಮಕ್ಕಳು ಶಾಕ್ ಕೊಡಬೇಕು ಅಂತಿದ್ರು, ನಾನು ಅವ್ರಿಗೆ ಸರ್ಪ್ರೈಸ್ ಕೊಟ್ಟೆ. ಹೀಗೆ ಬೇರೆಯವ್ರಿಗೆ ತೊಂದರೆ ಆಗದೆ ಇರೋ ರೀತಿ ಸುಳ್ಳು ಹೇಳೋದು ಒಂದು ಮುಗ್ಧತೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊತಿದ್ದ ಸೀತಾ, ಇದೇನಿದು, ರಾಮ್ನಿಂದ ಸಿಹಿನ ದೂರ ಮಾಡಿದಷ್ಟು ರಾಮ್ ಮತ್ತು ಸಿಹಿ ಇಬ್ಬರು ಕೂಡ ಒಂದಾಗ್ತಿದ್ದಾರೆ. ಸೊ ಇವ್ರದ್ದು ಎಂಥ ನಂಟು ಅಂತೇಳಿ ತುಂಬಾ ಆಶ್ಚರ್ಯದಿಂದ ನೋಡ್ತಿರ್ತಾರೆ. ಇಲ್ಲಿ ಅಶೋಕ್ ರವಿ ಸರ್ ಹತ್ರ ಬಂದು, ರಾಮ್ಗೆ ಸ್ವಲ್ಪ ಬುದ್ಧಿ ಹೇಳಿ ಸರ್, ರಾಮನಿಗೆ ಜ್ಞಾನೋದಯ ಆಗಲಿ ಅಂತೇಳಿ ಅಶೋಕ್ ರವಿ ಸರ್ ಹತ್ರ ಹೇಳ್ತಾ ಇದ್ದಾರೆ. ಓ, ರವಿ ಸರ್ಗೂ ಕೂಡ ರಾಮನ ಲವ್ ಬಗ್ಗೆ ಗೊತ್ತಾಗಿದೆ. ಏನು ರಾಮ್ ಅಂತೇಳಿ ರೇಗಿಸಿ ಅವರನ್ನು ನಿನ್ನ ಪ್ರೀತಿನ ಬಾಯ್ ಬಿಟ್ಟು ಹೇಳು ಅಂತೇಳಿ ರವಿ ಸರ್ ಕೂಡ ಹೇಳ್ತಿದ್ದಾರೆ. ಹಾಗೆ ಇಲ್ಲಿ ಸಿಹಿ ಓಡ್ ಬಂದು ಫ್ರೆಂಡನ್ನು ಡ್ಯಾನ್ಸ್ಗೋಸ್ಕರ ಕರ್ಕೊಂಡು ಹೋಗ್ತಾಳೆ. ಸ್ಟೇಜ್ ಮೇಲೆ ರಾಮನನ್ನು ಕರ್ಕೊಂಡು ಹೋಗ್ಬಿಟ್ಟು let's dance ಜೊತೆ ಜೊತೆ ಅಂತೇಳಿ ಇಬ್ಬರೂ ಸೇರಿ ಡ್ಯಾನ್ಸ್ ಆಡ್ತಾರೆ. ಸೊ ಸ್ಕೂಲ್ ಫಂಕ್ಷನ್ ಎಲ್ಲ ತುಂಬಾ ಅದ್ಧೂರಿಯಾಗಿ ಮುಗೀತು. ಇನ್ನೇನು ಮನೆಗೆ ಹೋಗಬೇಕು ಅನ್ನೋ ಟೈಮಲ್ಲಿ ರವಿ ಸರ್ ಗುಡ್ ಬೈ ಹೇಳಿ ಹೋಗ್ತಾ ಇರ್ತಾರೆ. ಇತ್ತ ರಾಮ ಹಾಗೂ ಸೀತಾ ಇಬ್ಬರು ಕೂಡ ನಿಂತಿರ್ತಾರೆ. ಇವ್ರು ನೋಡಿದಾರ ರವಿ ಸರ್ ಅವ್ರ ಹತ್ರ ಹೋಗಿ ಒಂದು ಪ್ರೇಮ ಪಾಠವನ್ನೇ ಹೇಳ್ಕೊಡ್ತಾರೆ. ರಾಮ್, ಮನ್ಸು ಬಿಚ್ಚಿ ನೀವು ಹೇಳಿ, ಸೀತಾ ನೀವು ಮನಸ್ಸಿಟ್ಟು ಕೇಳಿ. ನೀವಿಲ್ಲಿ ರಾಮನ್ನ ಎಂಪ್ಲಾಯರ್ ಅಂತ ಅನ್ಕೋಬೇಡಿ, ನಿಮ್ಮ ಬಾಸ್ ಅಂತ ಅನ್ಕೋಬೇಡಿ, ನಿಮ್ಮ ಫ್ರೆಂಡ್ ಅಂತ ಹೇಳಿ ಅಂದ್ಕೊಳ್ಳಿ. ಸೊ ಎಲ್ಲದರಲ್ಲೂ ಲೇಡೀಸೇ ಫಸ್ಟು, ಸೊ ನೀವೇ ಲೀಡ್ ತೊಗೊಳ್ಳಿ ಅಂತೇಳಿ ಸೀತಾಗೆ ಹಾಗೆ ರಾಮ್ಗೆ ಇಬ್ಬರಿಗೂ ಕೂಡ ಸ್ವಲ್ಪ ಹೊತ್ತು ಕ್ಲಾಸನ್ನು ತೊಗೊತಾರೆ. ನೆಕ್ಸ್ಟ್ ಅಶೋಕನ ಹತ್ರ ಬಂದು, ಏನಪ್ಪ ನಿನ್ನ ಫ್ರೆಂಡ್ಗೆ ಏನು ಜ್ಞಾನೋದಯ ಮಾಡೋದು, ಅಲ್ಲೇ ಎಲ್ಲ ಈ ಪಕ್ಕದಲ್ಲೇ ಇದ್ದಾರಲ್ಲ ಅವರೇ ಜ್ಞಾನೋದಯ ಮಾಡ್ತಾರೆ, ಎಲ್ಲ ಬಾಯ್ಬಿಟ್ಟು ಹೇಳ್ಬೇಕಷ್ಟೇ, ಅವನ ಕಣ್ಣಲ್ಲಿ ನೋಡು ಎಷ್ಟು ಮುಗ್ಧತೆ, ಎಷ್ಟು ಪ್ರೀತಿ ತುಂಬಿಕೊಂಡಿದೆ ಅಂತೇಳಿ ರವಿ ಸರ್ ಹೇಳ್ತಾರೆ. ಇಲ್ಲಿ ಅಶೋಕನಿಗೆ ಒಂದು ಇಂಪಾರ್ಟೆಂಟ್ ಫೋನ್ ಕಾಲ್ ಬರುತ್ತೆ. ಸೊ ಓ ಮೈ ಗಾಡ್, ಏನಾಯಿತು, ಇದನ್ನು ಅರ್ಜೆಂಟಾಗಿ ನಾನು ರಾಮ್ಗೆ ಹೇಳಬೇಕು ಅಂತೇಳಿ ಆ ಥರ ಆತುರವಾಗಿ ಅಶೋಕ್ ಕೂಡ ರಾಮ್ ಹತ್ರ ಹೋಗಿದ್ದಾರೆ. ಹಾಗೆ ಸಿಹಿ ಪುಟಾಣಿ ಕೂಡ ರವಿ ಸರ್ ಎಲ್ಲೂ ಸಿಕ್ಕಲಿಲ್ಲ, ಎಲ್ಲ ಮನೆಗೆ ಹೋದ್ರೇನೋ ಅಂತೇಳಿ ತುಂಬಾ ಬೇಜಾರಾಗಿ ಬರಬೇಕಾದ್ರೆ ಸೀತಮ್ಮ ಅಂತೇಳಿ ಹೋಗಿ ಓಡಿ ಬಂದು ಸೀತಾಳನ್ನ ಹಿಡ್ಕೊತಾಳೆ. ಇದನ್ನು ನೋಡಿದ ರವಿ ಸರ್ ಏನು ತಾಯಿ ಮಗಳ ಅಂತ ಅನ್ಕೋತಾರೆ.
ತುಂಬಾ ಕನ್ಫ್ಯೂಸ್ ಆಗ್ತಾರೆ. ಎನಿವೆ, ಲೈಫಲ್ಲಿ ಇದೆಲ್ಲ ಟರ್ನಿಂಗ್ಸ್ಗಳು ಇದ್ದೇ ಇರುತ್ತೆ. ನಿಮ್ಮ ಲವ್ಗೆ ಒಳ್ಳೇದಾಗಲಿ, ಗುಡ್ ಲಕ್ ಅಂತೇಳಿ ರವಿ ಸರ್ ಅಲ್ಲಿಂದ ಹೋಗ್ತಾರೆ. ಇಲ್ಲಿ ರಾಮ್ ಹಾಗೂ ಸೀತಾ ಇಬ್ಬರು ಕೂಡ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ sihi ಸೀತಾ ಹಾಗೂ ರಾಮ್ ಇಬ್ಬರ ಕೈಯನ್ನು ಇಟ್ಕೊಂಡು, ದೇವರು ತುಂಬ ಒಳ್ಳೆಯವನು, ನನ್ನ ಫ್ರೆಂಡು ನನ್ನ ಆ್ಯನ್ಯುವಲ್ ಡೇಗೆ ಬಂದುಬಿಟ್ರು, ಹಾಗೆ ಸೀತಮ್ಮ ನೀನು ಕೂಡ ನನ್ನ ಫ್ರೆಂಡ್ ಜೊತೆ ಮಾತಾಡೋಕ್ಕೆ ಶುರು ಮಾಡಿದೆ ಅಂತೇಳಿ ತುಂಬಾ ಖುಷಿಯಿಂದ ಇಬ್ಬರು ಕೈಯನ್ನು ಇಟ್ಕೊಂಡು ಬರ್ತಿರ್ತಾಳೆ. ಹೀಗೆ ಸ್ಕೂಲಿಂದ ಹೊರಗಡೆ ಬಂದ ತಕ್ಷಣ ಸೀತಾ ಹೋಗ್ತೀನಿ ಅಂತ ಬಾ ಹೋಗೋಣ sihi ಅಂತ ಕರೀತಾರೆ. ಆಗ ರಾಮ್ ಸೀತಾ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೀತಾ ಈ ಮಾತಿಗೆ ಪರವಾಗಿಲ್ಲ ಸರ್, ಮನೆ ಹತ್ರದಲ್ಲೇ ಇದೆ, ಹೋಗ್ತೀನಿ ಅಂತ ಹೋಗ್ತಾರೆ. ಹಾಗೆ ಸೀತಾ ಸಿಹಿನ ಕರ್ಕೊಂಡು ರೋಡಲ್ಲಿ ಹೋಗ್ತಾ ಇರ್ತಾಳೆ. ತುಂಬಾ ಲೇಟ್ ನೈಟ್ ಕೂಡ ಆಗಿರುತ್ತೆ. ಸೀತಾ ಒಬ್ಬರೇ ಸಿಹಿನ ಕರ್ಕೊಂಡು ಬರ್ತಿರ್ತಾರೆ. ಇತ್ತ ಕಾರಿನಲ್ಲಿ ಒಂದು ಪುಂಡ ಹುಡುಗರ ಗ್ಯಾಂಗ್ ಅಟ್ಯಾಕ್ ಮಾಡುತ್ತೆ. ಸೊ ಬರ್ತಾ ಬರ್ತಾ ಕಾರ್ನಲ್ಲಿ, ಏನು ಮೇಡಮ್ ಒಬ್ಬರೇ ಹೋಗ್ತಾ ಇದ್ದೀರಾ, ಮಗು ಬೇರೆ ಇದೆ, ಡ್ರಾಪ್ ಕೊಡ್ಲಾ, ಬರ್ತೀರಾ? ಪರವಾಗಿಲ್ಲ ಬನ್ನಿ ಮೇಡಮ್ ಬನ್ನಿ ಅಂತೇಳಿ ಕಾರನ್ನು ಸೀತಾ ಹಿಂದೆನೇ ತೊಗೊಂಡೋಗ್ತಾ ಇರ್ತಾರೆ. ಇತ್ತ ದೂರದಿಂದ ಇದನ್ನೆಲ್ಲ ನೋಡಿದ ರಾಮ್ ಕಾರ್ನಲ್ಲಿ ಫಾಸ್ಟಾಗಿ ಬಂದು ಸೀತಾ ಮುಂದೆ ನಿಲ್ತಾರೆ. ಇತ್ತ ಸೀತಾ ಜೋರಾಗಿ ಕಿರ್ಚ್ಕೊತಾರೆ. ಹೀಗೆ ಭಯದಿಂದ ಕಂಗಾಲಾಗಿ ಸೀತಾ ಕಿರ್ಚ್ಕೋತಾ ಇರಬೇಕಾದ್ರೆ ರಾಮ್ ಸೀತಾಳ ರಕ್ಷಣೆಗಾಗಿ ಬಂದಿದ್ದಾರೆ. ಹಾಗಿದ್ರೆ ರಕ್ಷಣೆ ಮಾಡ್ತಾರಾ ಎಂಬುದನ್ನು ಸಂಪೂರ್ಣ ಸಂಚಿಕೆಯಲ್ಲಿ ನೋಡಬೇಕು. ಇದಾಗಿತ್ತು ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯ ಒಂದು ಚಿಕ್ಕ ಪ್ರೋಮೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.